ಏನು ಗಂಟು ಬಿದ್ದಿಲ್ಲ ಬಶ. ಆ ಟೀಚರ್ ಈ ಊರಿಗೆ ಬಂದಾಗಿಂದ ಆಕಿದ ಎಲ್ಲಾ ಚಾಕ್ರಿ ನಾನ ಮಾಡೇನಿ. ಒಟ್ಟ ಆಕಿ ನನಗೆ ಬೇಕಂದ್ರ ಬೇಕು.
ಏನ್ ಮಾಡಿಪ್ಪ ಚಾಕ್ರಿ? ನಿನ್ನಕ್ಕಿಂತ ಮೊದಲು ಮೇಡಮ್ ಕೈಲಿ ಕಪಾಳ ಗ್ಯಾಡಿ ಗ್ಯಾಡಿ ಬಡ್ಸೋದ ಮಗ ನಾದನ ಇಲ್ಲಿ. ನಾ ಸುಮ್ಮನೆ ನಿನಗ್ಯಾಕ್ ಬೇಕ? ನನಗ ಬೇಕಾಕಿ ನಾನಾಗ ಆಕಿನ ಮದ್ವಿ.
ತಮ್ಮ, ನೀ ಗೋಟ್ ನಿಂತ್ರು ನಾ ಬಿಡುದಿಲ್ಲ. ಯಾಕಂದ್ರ ಆಕಿ ನನಗೆ ಬೇಕು. ನಾ ಆಕಿದ ಎಲ್ಲಾ ಚಾಕ್ರಿ ಮಾಡೇನಿ. ಬೇಕು, ನೀ ಏನು ಮುಟ್ಟಿಸಿದ್ರು ನಾ.
ಏ, ನನಗ ಬೇಕು, ನಾ ಬಿಡುದಿಲ್ಲ ಆಕಿನ. ತಲಿ ಮ್ಯಾಗ ತಲಿ ಹೋಗ್ಲಿ.
ಎಲ್ಲದಿ ಹೆಂಗದಿ ನನ್ನ ಚಿನ್ನದ ಗೊಂಬಿ, ನಾ ದೂರ ಅಂದ್ರು ನಂಬಿ. ನಮ್ಮನಿ ನಿಮ್ಮನಿ ಎದರ ಬದರ ದೂರಾಗಿ ನಿನ್ನಂಬಿ. ಗುಣಗಾನ ಮಾಡುವಂತ ಗುಣವಂತಿ, ಏಳೇಳು ಜನ್ಮಕ ನೀನ ನನ್ನ ಒಡತಿ. ಗುಣಗಾನ ಮಾಡುವಂತ ಗುಣವಂತಿ, ಏಳೇಳು ಜನ್ಮಕ ನೀನ ನನ್ನ ಒಡತಿ. ಎಲ್ಲದಿ ಹೆಂಗದಿ ನನ್ನ ಚಿನ್ನದ ಗೊಂಬಿ, ದೂರಾಗಿ ನನ್ನ ನಂಬಿ.
ಅದಾರಲ್ಲ, ಎಲ್ಲಾರು ಕೂತಾರ ನೋಡಲ್ಲಿ.
ಏ ಗಿಡ್ಡಿ.
ಯಾಕ ನಾವ್ ಇಬ್ರು ಕಾಣಿಸೋದಕ್ಕ ಹಚ್ಕೋ ಬಚ್ಕೋ ಇಬ್ರು ನಿಂತಿದ್ದೀವಿ. ಅವಂದು ನೋಡತ್ತದೇನ್ ತಿಂಡಿ? ಯಾನ ಬೇಡತ್ತ ಮತ್ತೆ ಗಿಡ್ಡಿ ಅತನ ಬೇಡ ಆಕಿಗೆ. ಆಕಿ ಗಿಡ್ಡಿ ಅನ್ ಬೇಡತ್ತಮ್ಮ. ಏ ತಮ್ಮ, ಗಿಡ್ಡಿ ಅನ್ ಬೇಡ, ಗಿಡ್ಡಿ ಅನ್ ಬೇಡ, ಗಿಡ್ಡಿ ಅನ್ ಬೇಡ ಆಕಿಗೆ.
ಏ ಗಿಡ್ಡಿ.
ಗಿಡ್ಡಿ ಅನ್ ಬೇಡ.
ಏ ಗಿಡ್ಡಿ.
ಏ ಗಿಡ್ಡಿ ಅನ್ ಬೇಡಪ್ಪ ಆಕಿ. ಗಿಡ್ಡಿ ಅನ್ ಬೇಡ, ಗಿಡ್ಡ ಬಾಳ್ದಾಳ ಆಕಿ.
ಅಂಜಾಳು ಅಂಜಾಳು. ಏ ಗಿಡ್ಡಿ.
<laughs>
ಪ್ರೀತಿಯ
ಶಿರೋಳ ಪಿಸ ನಿಬಳ ನೈಸ, ನಾಟಕದ ಹುಡುಗರ ಕೊಡ್ತಾರ ಕಿಸ. ಚಲುವಿನ ಚಿತ್ತಾರ ಹುಡುಗಿ ಮಾಡ್ತಾರ ಎತ್ತಾರ. ಹೊಡಿ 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 ಅಮ್ಮತ್ತ. ಶಿರೋಳ ಪೀಸ ನೀ ಬಾಳ ನೈಸ, ಶಿರೋಳ ಪೀಸ ನೀ ಬಾಳ ನೈಸ, ನಾಟಕದ ಹುಡುಗರ ಕೊಡ್ತಾರ ಕಿಸ. ಚಲುವಿನ ಚಿತ್ತಾರ ನಾವು ಹೋಗೋಣ ಎತ್ತಾರ, ಚಲುವಿನ ಚಿತ್ತಾರ ನಾವು ಹೋಗೋಣ ಎತ್ತಾರ.
ಮತ್ತ ಪುಕ್ಸಟ್ಟೆ ಮೈಕ್ ಸಿಗತ್ ಗುಮಾವಣಿ ಬಿಡ್ತೀನಿ. ಈಗ ನೀ ಎಬ್ಬಿಸ್ತೇನೋ ಅಲ್ಲೇ?
ಎಬ್ಸ್ಲೇನ?
ಹ್ಮ್.
ಇದು ಭಾಳ ಕಾಣ್ತತಿ.
ಬಾಳ ಐತಿ.
ನಾವು ಎಬಸ್ತಿದ್ವಿ ಕರೆ, ಅವನು ಕಂಪ್ನಿ ಮಾಲಕ ಬೈತಾನೆ. ಟೈಮ್ 2 ಆಗೈತಿ.
ಇರ್ಲಿ, ಒಂದ್ ನಿಮಿಷ ಬಿಡುನು, ಬಾಳ ಆಸೆ ಆಗೈತೆ.
ಯಾರು ಬರ್ತಾರ ನೋಡ್ತೇನೆ ನೋಡೋಣ, ಎಬ್ಬಸ್ನಿ.
ಅವ್ರದ್ದು ನೋಡತ್ತೀಯ?
ಅವ್ರದ್ದು ನೋಡುದ.
ಏಸ್ ಮಂದಿ ಇದಾರ ನೋಡ್ತಿ?
ಎಲ್ಲ ಯಾವ ಬರ್ತಾನ ಕಣ್ಣು ಕಟ್ಟುದು ನೋಡುದು.
ಈಗ ಆ ಶಕ್ತಿ ನಿನ್ನಲ್ಲಿಲ್ಲ.
ಬಿಡು, ಬಡ್ಕೋಬೇಡ ಹಂಗ ಭಾಳ. ತೋರ್ಸ್ ನೋಡು, ನೋವಾಗೈತನ?
ಏನ್ರ ಆಗಿತ್ತು?
ನೋಡುನು, ಇನ್ನೊಂದ್ ಬಡ್ಕೊಂಡ್ ನೋಡುನು, ಇನ್ನೊಂದ್ ಬಡ್ಕೊಂಡ್ ನೋಡುನು.
ಸೀದಾ ಬಡ್ಕೊ ನೋಡುನು.
ಎಷ್ಟ್ ಸಲ ಅವ್ರು ಬಡಿತೀನಿ.
ಸೀದಾ ಬಡ್ಕೊ ನೋಡುನು.
ನಾನೆಲ್ಲ ಬಡಿ.
ಏನ?
ಅಂಜಾಳು ಅಂಜಾಳು.
ಅಷ್ಟು ಮೂಡುವಂಗ್ ಬಿಡ್ತೀನಿ. ಈಗ ನಾನ ಹಾಡ್ಲೇ, ನೀ ಹಾಡ್ತೆ?
ಹಾಡ್ಲ?
ನೀವು ಅಲ್ಲೇ ಕೇಳ, ನಾನ ಹಾಡ್ತೀನಿ.
ನಾ ಹಾಡ್ಲೇನ? ಹಾ, ಹಾಡ.
ಹಾಡ್ಲಾ ನಾವು?
ಹಾಡ.
ಇದಕ್ ಬಂತ ಐತಿ ಸುಟ್ಟೆ ಇಲ್ಲಿ ಜಮಾನ್ ಐತಿ.
ಏನಾಗೈತೆ?
ಕೇಳ, ಹಾಡ್ತೀನಿ.
ಹಾ.
ಏ ಗಿಡ್ಡಿ ಅನ್ಬೇಡ್ರು.
ಮಲ್ಲೇಟ ಗೆಳೆಯ ಇದ್ದುರ ಮುದ್ದಿನ ಮಾಡ. ನಮ್ಮ ಪ್ರೀತಿ ಗೆಳೆಯರ ನಂಬ ಹೇಳೋ ಯಾರಿನ ಉಳಿದ ಸಾಯಕನ
ತಣ್ಣಗ.
ನೀನು ಇಲ್ಲ ಗೆಳೆಯ ಇಲ್ಲ ಒಂಟಿಯಾಗಿ ಮನಸ.
ಏನು?
ಹಿಂಗ ಮಾಡ್ಬೇಡ, ರೊಕ್ಕ ತೆಗ್ದಾವ ಅಂದ.
ನಿಜ ಹೇಳತೇನ ಗೆಳತಿ, ಕಿವಿ ಕೊಟ್ಟ ಕೇಳ ಗೆಳತಿ, ಪವಿತ್ರ ನಮ್ಮ ಪ್ರೀತಿ, ನಿನ್ನ ಮರೆತು ನ ಹೆಂಗ ಇರತಿ, ಜೀವನ ಹೆಂಗ ಕಳಿತಿ, ನನ್ನ ಮರೆತು ನೀ ಹೆಂಗ ಇರತಿ, ಜೀವನ ಹೆಂಗ ಕಳಿತಿ. ನಿಜ ಹೇಳತೇನ ಗೆಳತಿ, ಕಿವಿ ಕೊಟ್ಟ ಕೇಳ ಗೆಳತಿ, ಪವಿತ್ರ ನಮ್ಮ ಪ್ರೀತಿ, ನನ್ನ ಮರೆತು ನೀ ಹೆಂಗ ಇರತಿ, ಜೀವನ ಹೆಂಗ ಕಳಿತಿ, ನನ್ನ ಮರೆತು ನೀ ಹೆಂಗ ಇರತಿ, ಜೀವನ ಹೆಂಗ ಕಳಿತಿ.
ಜಾಡಸ್ ಜಾಡಸ್ ತಡಿ.
ಕಣ್ಣಿನೊಳಗ ಬರುವಾದ ಪ್ರೀತಿ, ಮನಸ್ಸಿನೊಳಗ ಮನೆ ಮಾಡಿ ನಿನ್ನ ದೂರ ಮರೆತು ನೀತಿ.
ಪ್ರೇಮವಾಗಿ ಬೆರೆತೈತಿ ಕಣ್ಣಿನೊಳಗ ಶುರುವಾದ ಪ್ರೀತಿ, ಮನಸ್ಸಿನೊಳಗ ಮನೆ ಮಾಡೈತಿ.
ಎರಡು ದೇಹ ಒಂದೇ ಜೀವ, ಪ್ರೇಮವಾಗಿ ಬೆರೆತೈತಿ. ನನ್ನ ಹೃದಯ ರಾಜ್ಯದೊಳಗ ಮಹಾರಾಣಿ ನೀನ ಗೆಳತಿ, ನನ್ನ ಹೃದಯ ರಾಜ್ಯದೊಳಗ ಮಹಾರಾಣಿ ನೀನ ಗೆಳತಿ. ಸಾಕನ್ ಬೇಕು.
ನನಗ ಅವ್ನ್ ಬೇಡ, ನಿಮ್ಮದ ಬಾಬಾ.
ತಡಿ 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 ತಡಿ,
ಈಗ ನಾಂದ ಎಬ್ಸೆನ್ನ ಇನ್ಕತಕ್ಕ.
ಇಲ್ಲಿ ಇಲ್ಲಿ ಸೌಂಡ್ ಅವ್ನ್.
ನನ್ನ ಅವಸ್ಥೆ ತಡಿ.
ಮಧ್ಯರಾತ್ರಿ ಆತೋ ಏನೋ ನಿದ್ದೆ ಬರ್ಲಿಲ್ಲ,
ಆತ ಇತ್ತ ಹೊಳ್ಯಾಡಿದ್ರು
ನಿದ್ದೆ ಹತ್ತಿಲ್ಲ.
ಜುಮ್ ಜುಮ್ ಅಂತತಿ ಮೈಯೆಲ್ಲ ಬಿಗದಂಗ ಆಗೈತಿ, ಜುಮ್ ಜುಮ್ ಅಂತತಿ ಮೈಯೆಲ್ಲ ಬಿಗದಂಗ ಆಗೈತಿ. ಮಧ್ಯರಾತ್ರಿ ಆತ ಏನೋ ನಿದ್ದೆ ಬರ್ಲಿಲ್ಲ, ಆತ ಇತ್ತ ಹೊಳ್ಳಾಡಿದ್ರು ನಿದ್ದೆ ಹತ್ತಿಲ್ಲ, ಜುಮ್ ಜುಮ್ ಅಂತತಿ ಮೈಯೆಲ್ಲ ಬಿಗದಂಗ ಆಗೈತಿ, ಮೈಯೆಲ್ಲ ಬಿಗದಂಗ ಆಗೈತಿ.
ನಿಮ್ಮಿಬ್ಬರಿಗೆ ತಿಂಡಿ ಅನ್ನೋದು ಇದ್ರ
ಹಾ,
ಕರೆ ಕರೆ ಬಾ.
ಭಜನೆ.
ಎಬ್ಸ್
ವಜನ ಯಾವ ಸಾಂಗ್
ಹೌದು,
ಎಬ್ಸ್ ಎಬ್ಸ್,
ಆದ್ರ.
ನಿಮ್ಗೆ ತಿಂಡಿ ಇತ್ತಂದ್ರ ಅಟ್ಟ ಎಬ್ಬಿಸಿದಕ್ಕೆ ನಿಮ್ದು ಊರಾನ ಹೋರಿಗಳು ಬಿರುಸಾನ ಇದ್ದದ್ದು ಕರ್ಕೊಂಬ.
ನೀ ಎಬ್ಸ್ ಮೊದಲ
ನಾ ಹಾಡ್ತೀನಿ ಕೇಳು.
ಎಬ್ಸ್ ಆಡ.
ಹಾಡ್ಲ್ಯಾನು? ಮಾತಿನೊಳಗ ಮಾತಿನೊಳಗ ಮೋದಿ ನೋಡಬಾರದು, ಕೋತಿ ಹಂಗ ತಿರುಗುಕೊಂಡಿನ ಬೆನ್ನ ಹತ್ತಬಾರದು. ಮಾತಿನ
ಎಷ್ಟು ದಿನ ಇಲ್ಲೇ ಇರತಿ,
ನಿನ್ನ ಮಣ್ಣು ಕೊಡೋದು.
ನಿನ್ನ ಮನಿ ಬ್ಯಾರೈತಿ.
ಹೌದು.
ಎಷ್ಟು ದಿನ ಇಲ್ಲೇ ಇರತಿ, ನಿನ್ನ ಮನಿ ಬ್ಯಾರೈತಿ. ಎಷ್ಟು ದಿನ ಇಲ್ಲೇ ಇರತಿ, ನಿನ್ನ ಮನಿ ಬ್ಯಾರೈತಿ. ಬಣ್ಣದ ಮನೆಯ ಕಟ್ಟಿಸಿದಿ ಜೋರ, ಸ್ಥಿರವಾಗಿ ನಿನಗ ಉಳಿಲಿಲ್ಲ ಪೂರ. ಬಣ್ಣದ ಮನೆಯ ಕಟ್ಟಿಸಿದಿ ಪೂರ, ಸ್ಥಿರವಾಗಿ ನಿನಗ ಉಳಿಲಿಲ್ಲ ಪೂರ. ಕಂಡರ ಮಕ್ಕಳು ನನ್ನವರಂದಪ್ಪ, ಕಂಡರ ಮಕ್ಕಳು ನನ್ನವರಂದಪ್ಪ, ನೀ ಆದ ಮ್ಯಾಲ ಯಾರು ಇಲ್ಲಪ್ಪ.
ಯಾರೂ ಇಲ್ಲಪ್ಪ.
ಎಷ್ಟು ದಿನ, ಎಷ್ಟು ದಿನ, ಎಷ್ಟು ದಿನ ಗಿಡ್ಡಿ ಇರತಿ, ನಿನ್ನ ಮನಿ ಬ್ಯಾರೈತಿ.
ಇರತಿ ನಿನ್ನ ಮನಿ ಬ್ಯಾರೈತಿ,
ಎಷ್ಟು ದಿನ ಇಲ್ಲೇ ಇರತಿ, ನಿನ್ನ ಮನಿ ಬ್ಯಾರೈತಿ.
ನಿಂದೆನ ಮಣಿಸಿ ಮಕ್ಕೊಂಡೈತೇನು?
ಏ ಹುಡುಗಿ ನಿನ್ನ ದೈವ ಸುಮಾರ,
ಹಾಕಬ್ಯಾಡ ಕಣ್ಣೀರೇ.
ಏ ಗಿಡ್ಡಿ ನಿನ್ನ ದೈವ ಸುಮಾರ, ಹಾಕಬ್ಯಾಡ ಕಣ್ಣೀರ. ಏ ಗಿಡ್ಡಿ ನಿನ್ನ ದೈವ ಸುಮಾರ, ಹಾಕಬ್ಯಾಡ ಕಣ್ಣೀರ. ಇಬ್ಬರ ನಡುವ ಸಿಕ್ಕ ಒದಡಬೇಡ, ನೀನು ನೋಡ್ಕೊ ಮೊದಲ, ನೀನು ನೋಡ್ಕೊ ಮೊದಲ, ಹುಡುಗಿ ನೋಡ್ಕೊಂಡ ಮಾತಾಡ. ಆ
ಧರ್ಮದ ಮ್ಯಾಲ ಹೋಗಿ ಕರ್ಮ
ಆ
ಧರ್ಮಕ್ಕ ಧರ್ಮದ ಮ್ಯಾಲ ಹೋಗಿ ಕರ್ಮ ಧರ್ಮಕ್ಕ ಮ್ಯಾಲ ಹೋಗಿ ಕರ್ಮ.
ಸಾಕ್ ಸಾಕ್ ಸಾಕ್, ಮುರಿದತ್ತದ.
ಹಂಗಲ್ಲ, ಹಿಂಗದು. ಸತಿಯರಿಗೆ ಪತಿಯು ದೇವರು ಅನಿಸೈತಿ, ಸತಿ ಸೇವೆ ಮಾಡುದು ಹೆಣ್ಣಿನ
ಸತಿ ಸೇವೆ ಮಾಡುದು
ಮಾಡುದು ಹೆಣ್ಣಿನ ಧರ್ಮೈತಿ.
ಧರ್ಮ ಐತಿ.
ಆ
ಸತಿಯರಿಗೆ ಪತಿಯೇ ದೇವರು ಅನಿಸೈತಿ.
ಪತಿ ಸೇವೆ ಮಾಡುದು
ಪತಿ ಸೇವೆ ಮಾಡುದು ಹೆಣ್ಣಿನ ಧರ್ಮ ಐತಿ.
ಧರ್ಮದ ಜಗಳ ನಡ್ದೈತಿ, ಧರ್ಮದ ಮ್ಯಾಲೋಗಿ ಕರ್ಮ ಕುಂತೈತಿ, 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 ಕುಂತೈತಿ.
ಏನ್ ಸಾಕ್? ನೀ ಬೆಕ್ಕಾದಂಗ ಹೊತ್ತು ಹೊಂಡತಕ ಬೆಕ್ಕಾದಂಗ ಎಬ್ಸ್.
ಯಾವತ್ತು
ವಾಟಿಕ ಶಾಂಪೂ ಹಚ್ಚಿ ತೊಳೆದಾಳ, ಏನ್ ಚಂದ ನಾರ್ತಾವ ಕೂದಲ, ಏನ್ ಚಂದ ನಾರ್ತಾವ ಕೂದಲ. ನೆನತೀನಂತ ತೆರೆದಿಟ್ಟಿರ್ತಾಳ ನಿವಳ ಮನೆಯ ಬಾಗಿಲ, ಇವರ ಮನೆಯ ಬಾಗಿಲ. ಕೆಂಪನ ಹೆಣ್ಣಾಕಿ ನೆಂಪಿಗೆ ಬರುವಾಕಿ, ಗುಂಪಿನಾಗ ಇದ್ದರು ನನ್ನ ಕೈ ಮಾಡಿ ಕರಿಯಾಕಿ. ವಾಟಿಕ ಶಾಂಪೂ ಹಚ್ಚಿ ತೊಳೆದಾಳ, ಏನು ಚಂದ ನಾರ್ತಾವ ಕೂದಲ, ಏನು ಚಂದ ನಾರ್ತಾವ ಕೂದಲ. ಗುಂಗುರ
ಅವರ ಮನೆಯ ಬಾಗಿಲ, ಮನೆಯ ಬಾಗಿಲ.
ಅವರ ಗುಂಗುರ ಕೂದಲ.
ನಾನು
ಟ್ರೇಟ್ದವನ.
ಈಗ ನಾ ಹಾಡ್ಲೆ
ಹೆಂಗದಿಯವ?
ಬೆಂಕಿ ಅದನಪ್ಪ.
ಮೊದಲ ನೀ ಯಾರು?
ನಮ್ ಕೈಯ ಸಿಕ್ಕೆಲ್ಲ ಬೆಂಕಿ ಆರೈತಪ್ಪ.
ಹಂದಿ ಹಿಡಿಯಾಕಿ, ಹಂದಿ ಹಿಡಿಯಾಕಿ.
ನೀ
ಏನ್ ನಾಚಿಗೇಡ್ಯವ?
ಎಟ್ ಗಿಡ್ಡದಿ ಯಾವ ನೀ?
ನೀ ಎಲ್ಲ ಅನ್ನೋರು ಅವ್ರ ಒಟ್ಟ.
ಪುಂಗಿ ನೋಡಿರಿ.
ಏ, ಏನ?
ಏ ಗಿಡ್ಡಿ.
ಏ ಗಿಡ್ಡಿ ಅನ್ಬೇಡ ರೋಮರ. ಎಟ್ ಗಿಡ್ಡ ಐತಿರಕಿ? ಆಕಿ ನೋಡ್ಲಾಕ ಮನಗಂಡ ಊದದಾಳ.
ಅಂಜಾಳು ಅಂಜಾಳು.
ನೀ ಬೇಕಾದ ಗಿಡ್ಡಿ ಅಂತಾರ ನೋಡು.
ಮತ್ ನೀನನ್ನತ್ತಿಲ್ಲ ಗಿಡ್ಡಿ ಅತ್ತ.
ಏ ಗಿಡ್ಡಿ.
ನೋಡ ಅಣ್ಣ ನನಗ
ಅದ್ರಾಗ ಮೂರು ಮಂದಿ ಪಾರ್ಟ್ನರ್.
ಮುತ್ಯ ಯಾಕಪ್ಪ ಮಾಮೂರು.
ಕಡತ ಕುಯ್ತ್ ನೋಡಿ.
ನಾವು ಅಲ್ಲೇ ಗಿಡ್ಡಿ ಅಂತ ನೋಡು.
ನನಗೆ 50 ರೂಪಾಯಿ ಕೊಟ್ರ ದೇವ್ರ ಹಿಂಗ ಊಟ ಮಾಡ್ಲಿ.
ಏನ ಏನ್ ಉದ್ದ ಮಾಡ್ಲಿ? ಹೈಟ್ ಅವ್ ಮುತ್ತೆ ಆಗ್ಯಾನ, ಇನ್ನೇನ್ ಹೈಟ್ ಉದ್ದಕೈತ ಅವಂದ?
ಆಗ್ಲಿ ಆಗ್ಲಿ ಬಿಡ್ಲಿಕ್ಕರೆ ಉದ್ದ ಆಗ್ಲಿ.
ಅದ್ರಾಗ ಮೂರು ಮಂದಿ ಪಾರ್ಟ್ನರ್.
ನೀವು 500 ಅಲ್ಲಿ 50 ರೂಪಾಯಿ ಐತಿ.
ಹ, ಅದು 1 ರೂಪಾಯಿ ಇರೋಕ್ರು ತಕ್ಕ ಬ್ಯಾಡ, ಭಾಗ ಮಾಡ್ಕೊಳ್ಳವ್ರನ್ನ.
ಒಟ್ಟು ನನ್ನ ತಗೋಕರೆ ಭಾಗ ಹಾಕೋದ್ ಬೇಡ. ಒಟ್ಟು ನನ್ನ ತಗೋಕರೆ ಭಾಗ ಬೇಡ. ಭಾಗ ಬೇಡ. ಈಗ ನಾ ಹಾಡ್ಲೇನ್ ಬೇಡ ಸಾಕು.
ಏ ಜಳಕ ಮಾಡೇ ಬಂದಾಳ ಮರ ಯಾಕೆ?
ಇಲ್ಲ ಹಂಗ ಬಂದೆ. ನೀರ್ ಇರ್ಲಿಲ್ಲ.
ಅದಕ್ಕ ಈ ಕಡೆ ವಾಸನೆ ಬರ್ಲಾತನ.
ಶಾಂಪು ಬೇಕೇನ್ರಿ?
ಬೇಡ ಅನ್ನೋದಕ್ಕೆ ಸೈ ಸೈ.
ಜಳಕ ಮಾಡಿರೇನು?
ಕ್ಲಿನಿಕ್ ಶಾಂಪೂನೋ ವಾಟಿಕಾ ಶಾಂಪೂನೋ ಸನ್ ಸಿಲ್ಕ್ ಎಂತದ್ ಇರ್ತೈತೆ ಅದ? ಕರ್ರಗಿರ್ತೈತೆ ಅದ? ಬಿಳಿದ ಬ್ಯಾಡನ?
ಛೇ, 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 ಛೇ.
ಸುತ್ತ ಎಲ್ಲ ಸುಳ್ಳ.
ಬಿಳಿದ ಬಿಳಿದ ಪಾಡಕೈತೆ ನೋಡು.
ಹೌದು ಹೋಗ.
ಕೈಯಾಗ ಹಾಕಣ ಹೆಂಗ ಆಕೈತೆ ಅದ?
ಕರೀದ ಬೇಕ.
ಏನಾಗುತ್ತೆ ನಿನಗೆ ಗೊತ್ತಲ್ಲ, ಹಾಕೊಂಡ್ರೆ ಹೋಗ್ರಿ.
ಸೆಲ್ಫಿ ಕೊಡ್ತೀರೇನ್ರಿ?
ನೀ ನೋಡಿದ್ರ ಕರಿದೈತತ್ತ.
ಸೀದಾ ತಲ್ಯಾಗ ಹಾಕೋತೀನಿ.
ಎಲ್ಲಿ?
ನಾ ಹಾಡೇನ್ ಬೇಡ.
ಹಾ, ಹಾಡು, ಹಾಡೇ ಬಿಡು,
ಹಾಡ್ಲೇನ?
ಸೆಲ್ಫಿ ಕೊಡ್ತೀರೇನ್ರಿ?
ಹಾಡ್ ಬಿಡೋ ಮರವೇ.
ಯಾರನ್ನ ನಂಬಬೇಕು, ಜಗದಾಗ ಯಾರನ್ನ ಬಿಡಬೇಕು, ನೀ ಯಾರನ್ನ ನಂಬಬೇಕು?
ಅಲ್ಲ, ಈ ಭಜನ ಹಾಡ್ಲಾಕ ಕರ್ಸ್ಯಾರ ಅನ್ನೇನಿಲ್ಲಿ? 10,000 ರೂಪಾಯಿ ಕೊಟ್ರ, 10,000 ರೂಪಾಯಿ ಕೊಟ್ರ ಭಜನಾ ಟೀಮ್ ಬಂದ್ ಹಾಡಿ ಹೋಕಿತ್ತು. ಅಟ್ಯಾಕ್ ನಿನ್ನ ಅಲ್ಲಿದ ಕರ್ಸಿದ್ರ ಬರ ಭಜನಾ ಹಾಡ್ಲಾಕ ಕರ್ಸ್ಯಾರನ?
ನೀ ನನಗ್ಯಾಕ್ ಮಾಡಿ ಪೇಮೆಂಟ್?
ಆ ನಿನ್ನ ಭಜನಾ ಹಾಡಿಗೆ ಮಾಸ್ತರ್ ತಂಡ ಐತಿ, ಕುಲಾಯಿ ಹಾಕೊಂಡವ್. ಏನು ಭಜನಾ ಹಾಡ್ತಿ?
ನಿನಗ ನನಗ
ನಾ ಹೆಂಗ ಮರೆಯಲಿ ನಿನ್ನ, ನಾ ಹೆಂಗ ತೊರೆಯಲಿ ನಿನ್ನ, ಕಾಡತೈತಿ ನಿನ್ನ ನೆನಪ, ಮರತಿ ನಂದರ ಮರೆಯಲಿ ಹೆಂಗ, ನಿನ್ನ ನೆನಪು ನೆರಳಿನಂಗ. ಓ ಗೆಳತಿ, ಮರತಿ ನಂದರ ಮರೆಯಲಿ ಹೆಂಗ, ನಿನ್ನ ನೆನಪು ನೆರಳಿನಂಗ. ನಾ ಹೆಂಗ ಮರೆಯಲಿ ನಿನ್ನ, ನಾ ಹೆಂಗ ಮರೆಯಲಿ ನಿನ್ನ, ಕಾಡತೈತಿ ನಿನ್ನ ನೆನಪ. ಮರ್ತೀನಂದರ ಮರೆಯಲಿ ಹೆಂಗ, ನಿನ್ನ ನೆನಪು ನೆರಳಿ ನಂಗ. ಹೋಗಿದಿ ಮರ್ತೀನಂದರ ಮರೆಯಲಿ ಹೆಂಗ, ನಿನ್ನ ನೆನಪು ನೆರಳಿ ನಂಗ. ನೋಡ್ತಮ್ಮ, ನೀ ಏನ್ ಬೇಕಾದ ಮಾಡು, ಟೀಚರ್ ನಮ್ಗೆ ಬೇಕಾಕಿ.
ಏ ನನಗ್ ಬೇಕ.
ಏ ನನಗ ಬೇಕ.
ಏ ನನಗ್ ಬೇಕ.
ತಮ್ಮ, ಇಬ್ರು ಕೂಡಿ ಜಗಳಾಡೋದು ಬೇಡ. ಒಂದ ಇದನ್ನ ಮಾಡ್ಕೊಳ್ಳೋಣ ಅದನ್ನ.
ಏನ್ ಮಾಡೋನು?
ನೋಡು, ಮ್ಯಾಗಿಂದ ನೀ ತಗೋ, ತೆಳಗಿಂದ ನನಗ್ ಕೊಡು.
ಹಾ. ಹಾ.
ಅದನ್ನ ಪಾಲ ಮಾಡ್ಕೊಂಡ್ಬಿಡ್. ನಾವು ಸುಮ್ಮ ಜಗಾಡ್ಕೊತ್ಕೊಂಡ್ರು ಚಲೋ ಅಲ್ಲ.
ಅಲ್ಲ, ಮ್ಯಾಗಿಂದ ತಾ ತಗೊಳತ್ತ, ಏ ಮ್ಯಾಗಿಂದ ನನಗ್ ಬಿಡೋತ, ತಳಗಿಂದ ತಾ ತಗೊಳತ್ತ. ಚಲೋ ಚಲೋ ಬಿಡ, ನನಗ್ ಮ್ಯಾಗಿಂದ ಇದನ್ನ ಬಿಟ್ಟು ಬಿಡವ. ಅಲ್ಲೇ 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 ಬೆರಿಕಿ ಬಾಯ್ ಮಗನೇ.
ಅಲ್ಲೂ ಗುಡ್ಡಗಾಡು ಪ್ರದೇಶ ನಿನಗೆ ಅನುಕೂಲ ಆಕೈತಿ ತಿರ್ಗಾಡ್ಲಕ್ಕದು.
ನೀನ ತಿರ್ಗಾಡ್ಲ ಗುಡ್ಗಾಡ್ದಾಗ.
ನಮ್ಮ ನೀರಾವರಿ ಇಲಾಖೆ ಐತು ನಮ್ಮದ, ನೀರಾವರಿ ಬೇಕು.
ಏಪ, ನಾ ಮೊದಲಿದು ನೀರಾವರಿ ನಾವು ಬೇಕಾ?
ಬೇಡ, ಒಟ್ಟ ಹಿಂಗ ಮಾಡು ನೀನು.
ಹೆಂಗ್ ಮಾಡೋಣ?
ಇಬ್ರು ಅಡ್ಡ ಸಿಳುದು ಬೇಡ, ಉದ್ದ ಸಿಳುನು.
ಉದ್ದಿಸಿದ್ರೆ ಎದಕ್ಕೂ ಬರಂಗಿಲ್ಲ, ನಿನಗೂ ಬರಲ್ಲ ನನಗೂ ಬರಲ್ಲ.
ಅದಕ್ಕ ನಿಮ್ಮ ಮ್ಯಾಗಿಂದ ಗುಡುಗಾಡ ತಗೊಂಡ್ ಬಿಡ್ಲಾ?
ಏ ನನಗ್ ಬ್ಯಾಡೋಪ್ಪ. ಬಂದ್ರ ಬಂದ್ರು ಮೇಡಮ್ ಬಂದ್ರು ಮೇಡಮ್ ಬಂದ್ರು.
ಲೇ, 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 ಲೇ. ಲೇ, ಮಕ್ಳ, ಅಲ್ಲ, ನಡು ರಸ್ತೆದಾಗ ಹಿಂಗ್ಯಾಕ್ ಕುಸ್ನಾಯಿ ಕಚ್ಚಾಡ್ದಂಗ್ ಕಚ್ಚಾಡಕತ್ತೀರಿ? ಅಲ್ಲ, ನಿಮ್ಗ್ ಬುದ್ಧಿ ಗಿದ್ದಿ ಕೆಲಸ ಪಗ್ಸಿ ಒಂದಿಟ ಐತಿಲ್ಲ?
ಒಂದ್ ಹೆಣ್ಣು ನಾಯಿ ದಶಿಂದ ಗಂಡ ನಾಯಿ ಎರಡು ಜಗಳಾಡ್ಕೋತ ನಿಂತಾವ ಇಲ್ಲಿ.
ನಮಗೇನ್ ಕೆಲ್ಸ ಇರ್ತೈತ್ರಿ ಮೇಡಮ್, ನಿಮ್ಮನ್ನ ಸುತ್ತದ ಒಂದ್ ನಮ್ಗೆ ದೊಡ್ಡ ಕೆಲಸ ಆಗ್ಬಿಟ್ಟೈತಿ.
ಕೋರಿ ಹುಳ ಅಧ್ಯಕ್ಷ.
ಕೋರಿ ಹುಳ ಎಷ್ಟು ಸುಂಕರ್ತೈತಿ ಗೊತ್ತೈತೆ ನಿನಗ?
ಯಾರ?
ಅವ್ ನಾನ.
ಏ ಮಾಮ ಅದಾನ, ಅವ ನೋಡು, ಅಂತ ಕೊಳತಾನ.
ಒಳದಾಗ.
ತಪ್ಪ ತಪ್ಪ.
ಸಾಲಿ ಕಲಿಯಾಕ ಬರ್ಬೇಕಾದ್ರ ಹೊತ್ತಿರ್ತ ಬಾ ಅಂತ ಹೇಳಿ. ನಡು ರಾತ್ರಿಯಾಗ ಮಧ್ಯ ಮೂರು ಟೈಮ್ದಾಗ ಬಾ ಅಂತ ಹೇಳಿ.
ಇವತ್ತೇನು ಪಾಠ ಗೀಟ ಇಲ್ಲ, ನನಗೆ ಫುಲ್ ಸುಸ್ತಾಗೈತಿ ಮತ್ತೆ ಟಯರ್ಡ್ ಆಗೈತಿ.
ಟೀಚರ್.
ಇವತ್ತು ಒಟ್ಟ ಏ ಗಪ್ರು ಮಾರಾಯ, ಪಾಠ ಇಲ್ಲ, ಊಟ ನಿದ್ದೆ ಅಷ್ಟ.
Teacher, teacher.
ಏನೋ?
ನೋವು ರಾತ್ರಿ 12 ಆತಂದ್ರ ನಿಮ್ ಮನ್ಯಾಗಿನ ಒಂಥರ ಸೌಂಡ್ ಬರ್ತತ್ಲ, ಏನದ?
ನಾ 12 ಗಂಟೆಗೆ ಮಲಗ್ತೀನಿ ಅಂತ ನಿನಗೆ ಹೆಂಗ್ ಗೊತ್ತಾತು?
ನೀ 12 ಗಂಟೆಗೆ ಮಲ್ಕೋದಂದ್ರ ನಿಮ್ಮ
ನೀವು 12 ಗಂಟೆಗೆ ಮಕ್ಕೊಂದ ಮ್ಯಾಗ ನಾವು ಮಕ್ಕೋತೀವ್ರಿ ಮೇಡಮ.
ಹಾ.
ನೀವು ಮಕ್ಕೊಂದ ಮ್ಯಾಗ ನಾವು ಮಕ್ಕೋತೀವ್ರಿ ದಿನ.
ನೀವು ಮಕ್ಕೊಂಡ ಮ್ಯಾಗ ಅಂದ್ರ ನಿಮ್ ಮ್ಯಾಗ ಅಲ್ರಿ, ನೀವು ಮಕ್ಕೊಂಡ ಮ್ಯಾಗ ಹೋಗಿ ಅವ್ರ ಮನ್ಯಾಗ ಮಕ್ಕೋತಾನ.
ಹಾ?
ಅಲ್ಲ ಮೇಡಮ್ ಅವ್ರ, ರಾತ್ರಿ 10 ಗಂಟೆ ಆತಂದ್ರ ನಿಮ್ ಮನ್ಯಾಗಿನ ಒಂಥರ ಸೌಂಡ್ ಬರ್ತತ್ಲ, ಏನದ? ಹಾ.
ನಮ್ಮ ಮನ್ಯಾಗ ನಾ ಒಬ್ಬಾಕಿ ಇರ್ತೀನಿ, ಹಂಗೆಲ್ಲ ಅನ್ಸಲ್ಲ. ಸೌಂಡ್ ಹೆಂಗ್ ಸೌಂಡ್ ಬರ್ತೈತಿ?
ಹಾ. ಏ, ಹೆಂಗ ಬರ್ತೈತಿ ಹೇಳಪ್ಪ ನೀ.
ಏ
ಹಾ, ಹೆಂಗ? ಹಾ.
ಇಂಥ ಸೌಂಡ್ ಹಾಕಿ ಅಳಗಾಲ ಹಚ್ತೀನಿ ಹುಡುಗರು.
ಏ ಹಾ, ಹಂಗ ಬರ್ತೈತಲ್ಲ. ಹಾ, ಏ ಭಾರಿ ಬರ್ತೈತಿ ಸೌಂಡ್.
ಫುಲ್ಲು.
ಏ ಲೇ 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 ಲೇ, ನೀ ಪೂರಾ ಅನಿಸ್ಲಿಕ್ಕೆ ನೀನ್ ಲವರ್
ಅವಾಗ ಲವರ್ ಇಲ್ಲ.
ಎಲ್ಲಿ ತಿಕ್ಕಿರುವ ಹೋಗಲಿ, ಸಾಕ್ ಬಿಡು, ಮೂಡ್ ಹೋತ.
ಅವೆಲ್ಲ ತಿಕ್ ತಿಕ್ಕಿ ಬಿರ್ಸಾಗ್ಯಾವ.
ಏ ಲೋಪರಣ ಅಲ್ಲ, ಒಂದ್ ಹೆಣ್ಮಗಳು ಒಂದ್ ಹುಡುಗಿ ಮಾಡ್ಕೊಂಡದ ಮನಿ ಬೆಳ್ಕಂಡ್ಯಾಗ ಕೇಳ್ಕಂಡ್ಯಾಗ ಹಾಕಿ ನೋಡ್ತಾರ. ನಿಮ್ಮ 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 ಏನ್ ಮಾಡ್ಲಿ ಅಂತೀನಿ. ಯವ್ವೋ, ಇವ್ರು ಕೂಡ ಹಿಂಗ ಹೋಗಿದ್ರ ನನ್ ತಲೆ ಕೆಡಿಸಿ ನನ್ ತಲೆ ಕೆಟ್ಟು ಹೋಗಿ ನಾನು ಯಕ್ಷಗಾನ ಮಾಡಕ್ ಹಚ್ತೀನಿ, ಬರ್ರಿ ಹೋಗೋಣ.
ನಮ್ಮ ಅಕ್ಕ ಬಂದು ಅಕ್ಕ.
ಅಕ್ಕ, ಎಷ್ಟ್ ದಿನ ಆಯ್ತಕ್ಕ ನೀನ್ ನೋಡಿ ಚೆನ್ನಾಗಿ.
ತಮ್ಮ, ನಿಮ್ಮ ಅಕ್ಕ ಹೊಂಟಾಳ, ಹೋಗೋ ಹೊತ್ನಾಗ ಒಂದು ಒಗದ್ ಹೋಗತ್ ಹೇಳ.